ಬಡವರ ಹೊಟ್ಟೆ ತುಂಬಿಸುವ ನಿಟ್ಟಿನಲ್ಲಿ ಸರ್ಕಾರಗಳು ಜಾರಿಗೆ ತಂದಿರುವ ಅನ್ನಭಾಗ್ಯ ಯೋಜನೆಯ ಅಕ್ಕಿಗೂ ವಿತರಕರು ಕನ್ನ ಹಾಕುತ್ತಿದ್ದಾರೆ ಎಂಬ ಆರೋಪವು ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ದಿಗವ ಮೋರಂಪಲ್ಲಿಯಲ್ಲಿ ಕೇಳಿಬಂದಿದೆ. ಪ್ರತಿ ತಿಂಗಳು ಅನ್ನಭಾಗ್ಯ ಕುಟುಂಬದ ಒಬ್ಬ ಸದಸ್ಯನಿಗೆ ಐದು ಕೆಜಿ ಅಕ್ಕಿಯನ್ನು ಸರ್ಕಾರ ನೀಡುತ್ತಿದ್ದರೆ, ಪಡಿತರ ವಿತರಕರು ಪ್ರತಿ ಸದಸ್ಯನ ಪಡಿತರದಲ್ಲಿ ಮೋಸ ಮಾಡಿ ಸುಮಾರು ಒಂದು ಕೆಜಿಯಷ್ಟು ಅಕ್ಕಿಯನ್ನು ಕದ್ದು ಇದೇ ಅಕ್ಕಿಯನ್ನು ಕಾಳಸಂತೆಯಲ್ಲಿ ಕೆಜಿಗೆ ಇಪ್ಪತ್ತೈದು ರೂಪಾಯಿಯಂತೆ ಮಾರಾಟ ಮಾಡುತ್ತಿದ್ದಾರೆ. ಹಾಗೂ ಒಂದು ಪಡಿತರ ಚೀಟಿಗೆ ಅಕ್ಕಿ ನೀಡಲು ಪ್ರತಿಯೊಬ್ಬರ ಬಳಿ ಇಪ್ಪತ್ತು ರೂಪಾಯಿ ಹಣ ಪಡೆಯುತ್ತಿದ್ದಾರೆಂದು ಆರೋಪಿಸಿ ವಿತರಕರ ವಿರುದ್ಧ ಕ್ರಮ ಜರುಗಿಸಲು ಮಾಧ್ಯಮ ಮುಖಾಂತರ ಅಧಿಕಾರಿಗಳಿಗೆ ಗ್ರಾಮಸ್ಥರು ಮನವಿ ಮಾಡಿದ್ದಾರೆ.
ನಮ್ಮೂರಲ್ಲಿ ನ್ಯಾಯಬೆಲೆ ಅಂಗಡಿ ಇದೆ. ನಾವೆಲ್ಲ ನ್ಯಾಯಬೆಲೆ ಅಂಗಡಿಗೆ ತಗೊಳ್ಳೋದು. ರೇಷನ್ನು ಕಡಿಮೆ ಕೊಡ್ತಾ ಇದ್ದಾರೆ. ಒಂದು ಕೆ ಜಿಗೆ ಒಂದೊಂದು ಕಾರ್ಡ್ಗೆ ಎರಡು ಕೆ ಜಿ ಮೂರು ಕೆ ಜಿ ಇಟ್ಕೊಂಡು ಕೊಡ್ತಾ ಇದ್ದಾರೆ. ಕೇಳಿದ್ರೆ ಇಷ್ಟೇ ಬರುವುದು, ನಾನು ಕೊಡಲ್ಲ ಅಂತ ಗಲಾಟೆ ಮಾಡ್ತಾ ಇದ್ದಾರೆ, ಕಲಿಸ್ಬಿಡ್ತಾ ಇದ್ದಾರೆ. ಮತ್ತು ತಮ್ಮು ಕೊಡೋಕ್ಕೆ ತಮ್ಮು ಕೊಡೋದಕ್ಕೆ ಇಪ್ಪತ್ತು ರೂಪಾಯಿ ತಗೊಳ್ತಾ ಇದ್ದಾರೆ. ಯಾಕೆ ಇಪ್ಪತ್ತು ರೂಪಾಯಿ ತಗೊಳ್ಬೇಕಂದ್ರೆ ನನಗೆ ಪ್ರಾವಧಾನ ಇದೆ, ತಗೊಳ್ಬೇಕು, ನಾನು ಕೊಳ್ಳೇಬೇಕು, ಇಲ್ಲಾಂದ್ರೆ ನಾನು ಮಾಡಲ್ಲ ಅಂತ ಅವ್ರಿಗೆ ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ನಾವು ಗಲಾಟೆ ಮಾಡಿದ್ವು, ಆದ್ರೂ ತಗೊಳ್ತಾ ಇದ್ದಾರೆ ಅವರು.
ಈಗ ರೇಷನ್ ಯಾವ ರೀತಿ ಕೊಡ್ತಾ ಇದ್ದಾರಣ್ಣ?
ರೇಷನ್ನು ಒಂದು ಕಾ ಒಂದೊಂದು ಕಾರ್ಡ್ಗೆ ನಾಲ್ಕು ಕೆ ಜಿ ಐದು ಕೆ ಜಿ ಇಟ್ಕೊಳ್ಳೋದು, ಐದೈದು ಕೆ ಜಿ ಬರಬೇಕಲ್ಲ, ಅದು ಅದರಲ್ಲಿ ಒಂದು ಕೆ ಜಿ ಎರಡು ಕೆ ಜಿ ಮೂರು ಕೆ ಜಿ ನಾಲ್ಕು ಕೆ ಜಿ ಇಟ್ಕೊಳ್ಳೋದು, ಐದು ಜನ ಇದ್ದರೆ ನಾಲ್ಕು ಕೆ ಜಿ ಇಟ್ಕೊಳ್ಳೋದು, ಈ ಥರ ಮಾಡ್ತಾಯಿದ್ದಾರೆ.
ಇಲ್ಲಿ ಸೊಹೋಟಿಯಿಂದ ಮ ಒಬ್ಬರ ಮೇಲೆ ಒಂದೊಂದು ಕೆ ಜಿ ಹಿಡ್ಕೊಂಡು ಪ್ರತಿಯೊಬ್ಬರಿಗೂ ಹಂಗೆ ಕೊಡ್ತಾ ಇದ್ದಾರೆ. ನಾವು ಬಂದು ಹೇಳ್ದೆ, ಯಾಕೆ ನಾಲ್ಕು ಕೆ ಜಿ ಕೊಡ್ತಾ ಇದ್ದೀರಾ, ಐದು ಕೆ ಜಿ ಅಂತ ಕೇಳಿದ್ರೆ ಅಷ್ಟೇ ಬಂದಿರೋದು ಈ ಕೋಟೆಗೆ, ನೆಕ್ಸ್ಟ್ ಕೋಟೆಗೆ ಬರ್ತದೆ ಆವಾಗ ಕೊಡ್ತೀವಿ ಅಂತ ಹೇಳಿದ್ರು. ಇಲ್ಲ, ನಾ ಸುಳ್ಳು ಮಾಹಿತಿ ನಮ್ಗೆ ಕೊಟ್ಟರು. ಹಂಗೇನೇನು ಅನ್ಕೊಂಡು ಎಲ್ಲರೂ ಸುಮ್ಮನೆ ಇದ್ಬಿಟ್ಟಿದ್ವಿ. ಮತ್ತೆ ಎಲ್ಲ ವಿಚಾರಿಸ್ಕೊಂಡು ಎಲ್ಲ ನೋಡಿದ ತಕ್ಷಣ ನಮ್ಗೆ ಐದೈದು ಕೆ ಜಿ ಬಂದಿತ್ತು. ಅದು ಬಂದು ಕೇಳಿದ್ರೆ ಈ ಥರ ಮಾಡಿದ್ರೆ ನಾವು ಕಂಪ್ಲೇಂಟ್ ಕೊಡ್ತೀವಿ ಅಂತ ಹೇಳಿದ ತಕ್ಷಣ ಅವ್ರು ಬಂದು ಇವಾಗ ಬನ್ನಿಯಪ್ಪ ಕೊಡ್ತೀವಿ, ಹೆಂಗೋ ಪರ್ಫೆಕ್ಟ್ ಆಗಿದೆ, ಹಂಗಾಗಿದೆ ಹಿಂಗಾಗಿದೆ ಅಂತ ಹೇಳ್ತವ್ರೆ. ಎಲ್ಲರಿಗೂ ಹಂಗೆ ಕೊಟ್ಟಿದ್ದಾರೆ. ಬೇಕಾದ್ರೆ ಇವರೆಲ್ಲನ್ನೂ ಬೇಕಾದ್ರೆ ಕೇಳಿ, ಎಲ್ಲರಿಗೂ ಹಂಗೆ ಕೊಟ್ಟಿದ್ದಾರೆ. ವಿಚಾರ ನಮ್ಗೆ ಬರೋದೇ ಐದು ಕೆ ಜಿ, ಅದರಲ್ಲಿ ಎರಡು ಕೆ ಜಿ ಮೂರು ಕೆ ಜಿ ಹಿಡ್ಕೊಂಡು ಕೊಟ್ಟರೆ ನಾವು ಹೆಂಗೆ ಈ ಹಳ್ಳಿಗಳಲ್ಲೇ ಜೀವನ ಮಾಡೋದು, ಅದನ್ನು ನಂಬ್ಕೊಂಡು ಬದುಕ್ತಾ ಇದ್ದೀವಿ.
ಎಷ್ಟು ತಿಂಗಳಿಂದ ನಾಲ್ಕು ಕೆ ಜಿ ಕೊಡ್ತಾರೆ ನಿಮಗೆ?
ಈ ಈ ತಿಂಗಳಲ್ಲೇ ನಮ್ಗೆ ಗೊತ್ತಾಗಿರೋದು. ಮುಂದೆ ಹೆಂಗೆ ಹೆಂಗೆ ಕೊಟ್ಟಿದ್ರೆ ಏನೋ ಅದೆಲ್ಲ ನಾವು ಆವಾಗ ಹಿಡ್ಕೊಂಡಿಲ್ಲ, ಹೆಂಗ ಇವಾಗ ಗೊತ್ತಾಯ್ತು, ಇವಾಗ ಹಿಡ್ಕೊಂಡಿದ್ವಿ. ಈ ಥರ ಹೆಂಗೋ ಎಷ್ಟೋ ಜನಕ್ಕೆ ಈ ಥರ ಮಾಡಿದ್ದಾರೆ, ಯಾರೂ ನೋಡಿರ್ಲಿಲ್ಲ.
ಅಂದರೆ ಈಗ ರೇಷನ್ ಕಾರ್ಡಲ್ಲಿ ನೀವು ಎಷ್ಟು ಜನ ಇದ್ದೀರಾ ನೀವು?
ನಾವು ನಾಲ್ಕು ಜನ ಇದ್ದೀವಿ.
ಎಷ್ಟು ಕೊಟ್ಟಿದ್ದಾರೆ ನಿಮಗೆ?
ಹದಿನೇಳು ಕೆ ಜಿ ಕೊಟ್ಟಿವ್ರೆ.
ಏನೇನು ಕೊಟ್ಟಿದ್ದಾರೆ ಹದಿನೇಳು ಕೆ ಜಿ?
ರಾ ರಾಗಿ ಒಂದು ಕೆ ಜಿ, ಕಾರ್ಡ್ಗೆಲ್ಲ ಜೇರಿ ಹದಿನಾರು ಕೆ ಜಿ ಅಕ್ಕಿ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ.
ಇಪ್ಪತ್ತು ಕೆ ಜಿ ನಮ್ಗೆ ಬರುವ ಬರಬೇಕು.
ನಾವಿರೋದು ಆರು ಜನ. ನಮ್ಗೆ ಕೊಟ್ಟಿರೋದು ಇಪ್ಪತ್ತು ನಾಲ್ಕು ಕೊಟ್ಟಿದ್ದಾರೆ, ಇನ್ನೊಂದು ರಾಗಿ ಕೊಟ್ಟಿದ್ದಾರೆ, ಇನ್ನು ನಾಲ್ಕು ಕೆ ಜಿ ಕಡಿಮೆ ಕೊಟ್ಟಿದ್ದಾರೆ.
ಕೇಳಿದ್ರೆ ನೀವು?
ನಾವು ಆಮೇಲೆ ಬಂದು ನಮ್ಮ ಯಜಮಾನ್ ಬಂದು ಕೇಳಿದ್ದಾನೆ,
ಏನು ಹೇಳಿದ್ರು?
ಕೇಳಿದ್ರೆ ಅಷ್ಟೇ ಕೊಡೋದು, ಬಂದಿರೋದೇ ಅಷ್ಟೇ ಅಂದರು.
ಅಷ್ಟೇ ಕೊಡೋದು, ಅಷ್ಟೇ ಇರೋದು, ಬಂದಿರೋದು ಅಷ್ಟೇ ಅಂತ ಅಪ್ಪ ಹೇಳಿದ್ದಾನೆ.
ಅಲ್ಲಿಗೆ ಐದು ಕೆ ಜಿ ಇಟ್ಕೊಂಡಿದ್ದಾರೆ ನಿಮ್ಮದ್ರಲ್ಲಿ.
ಅಕ್ಕಿ ಒಂದು ಕೆ ಜಿ ಕೊಟ್ಟಿದ್ದಾರೆ, ಇದು ಅಕ್ಕಿ ರಾಗಿ ಒಂದು ಕೆ ಜಿ ಕೊಟ್ಟಿದ್ದಾರೆ, ಅಕ್ಕಿ ಇಪ್ಪತ್ನಾಲ್ಕು ಕೊಟ್ಟಿದ್ದಾರೆ.
ನಾಲ್ಕು ನಾಲ್ಕು ಕೆ ಜಿ ಇಟ್ಕೊಂಡಿದ್ದಾರೆ.
ಇಪ್ಪತ್ತೈದು ಕೆ ಜಿ ಟೋಟಲ್, ಮೂವತ್ತು ಕೆ ಜಿ ಬರಬೇಕಾಗಿದ್ದು.
ಹ್ಞೂ ಹ್ಞೂ.